ಈ ಹೆಸರಿಗೆ ಬಹಳ ಸ್ವಾರಸ್ಯಕರವಾದ ಒಂದು ಹಿನ್ನೆಲೆ ಇದೆ, ಅದನ್ನು ಇವರು ಹೇಳ್ತಾರೆ ಈಗ.
ಅಂತಿಲ್ಲ, ಅವ್ರು ಸಿಕ್ಕರೆಗೆ ಭಾಳ ಸಣ್ಣಕ್ಕಿದ್ರು.
ಹಾಂ. ಹ್ಞೂ
ಅವ್ರನ್ನೆಲ್ಲ ಮರಿ ಪ್ರೀತಿಯಿಂದ ಮರಿ ಮರಿ ಅಂತ ಕರೆದ.
ಹ್ಞೂ
ಅದೇ ದೊಡ್ಡ ಆದ್ಮೇಲೆ ಅದು ದೊಡ್ಡ ಮರಿ ಆದ್ಮೇಲೆ ಮರಿ ಭಟ್ರು ಆತು. ಹಿಂಗೆ ಗೌರವಪೂರ್ವಕ ಮರಿ ಭಟ್ರು ಆದ್ರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಾರಸ್ಯ ಅಂತಿಲ್ಲ. ಚಿಕ್ಕರ ಸಣ್ಣ ಇದ್ರು ಅವರು, ಮರಿ ಮರಿ ಅಂತ ಕರೆದ ಪ್ರೀತಿಯಿಂದ. ಅದು ದೊಡ್ಡ ಆದ್ಮೇಲೆ ಮರಿ ಭಟ್ರು ಆತು ಅಷ್ಟೇ.
ಹಾಂ ಹಾಂ
ಅದು ಅಡುಗೆಯಲ್ಲಿ ನಮಗೊಂದು ದೊಡ್ಡ ಕ್ಯಾಟ್ರಿಂಗ್ ಸರ್ವಿಸ್ ಇತ್ತು.
ಹಾಂ ಹಾಂ
ಅದರಲ್ಲಿ ಮರಿ ಭಟ್ರ ಅಡುಗೆ ಅಂದರೆ ಒಂದು ಈ ಉತ್ತರ ಕನ್ನಡದಲ್ಲೇ ಫೇಮಸ್ ಅದು.
ಹಾಂ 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 ಹಾಂ.
ಈಗೂ ಮೊದಲಿಂದ ಫೇಮಸ್.
ಅಂದರೆ
ಈಗಂತೂ ಬಿಡಿ, ಆ ಹೋಟೆಲಿಂದ ಮತ್ತೆ ಫೇಮಸ್ ಆದ್ರು ಮರಿ ಭಟ್ರು.
ಫೇಮಸ್. ಹೌದಾ? ಇದರಲ್ಲಿ ಯಾರೆಲ್ಲ ನಿಮ್ಮ ಫ್ಯಾಮಿಲಿಯವರು ಇರೋದಾ ಹೇಗೆ ಈ ಹೋಟೆಲ್?
ಹಾಂ, ಎಲ್ಲ ಅಪ್ಪಾಜಿ ದೊಡ್ಡಪ್ಪನ ಮಕ್ಕಳು ನಮ್ಮ ಎಲ್ಲ.
ಅಲ್ಲ ನೀವು
ನಾವು ಐದಾರು ಜನ ಕೆಲಸ ಮಾಡ್ತೇವೆ ಇಲ್ಲಿ.
ಹ್ಞೂ ಹ್ಞೂ
ಮತ್ತು ಮೇನ್ ಅಂದರೆ ನಮ್ಮವರೇ ಮಾಡೋದು ಎಲ್ಲ ತಿಂಡಿಯನ್ನು, ನಮ್ಮವರೇ ಸರ್ವ್ ಮಾಡೋದು.
ಹ್ಞೂ.
ಇದು ಆಲ್ ಓವರ್ ಕರ್ನಾಟಕದಲ್ಲಿ ಫಸ್ಟ್ ಹೋಟೆಲ್ ಆಯ್ತು ಈ ಟೈಪ್ ಇದ್ದದ್ದು.
ಹೌದಾ?
ಹೌದು, 72ರಿಂದ ನಮ್ಮ ಅಜ್ಜ ಮಾಡೋದು ಫಸ್ಟ್, ಕೆಳಗಡೆ ಇತ್ತು ಹೋಟೆಲು.
ಎಷ್ಟು ವರ್ಷ ಆಯ್ತು ಆರಂಭ ಮಾಡಿ? ಹಾಂ ಹಾಂ. ಏನು ಹೆಸರು ಅಜ್ಜ?
ಈಗ
ಏನು ಹೆಸರು ಅಜ್ಜ?
ಯಾವುದು ಸಣ್ಣ ಸಣ್ಣ ಭಟ್ರು ಅವರು.
ಅಜ್ಜ ಹಾಂ ಹಾಂ. ಅವರು ಆರಂಭ ಮಾಡಿದ್ರು, ಈಗ ನೀವು ಮುಂದುವರಿಸ್ತಾ ಇದ್ದೀರಿ.
ಹಾಂ, ಅವ್ರು ಆರಂಭ ಮಾಡಿದ್ರು, ಮುಂದುವರ್ಸ್ತಾ ಇದ್ರು.
ಸೊ ಇದು ಎಕ್ಸಾಕ್ಟ್ ಲೊಕೇಶನ್ ಬಗ್ಗೆ ಹೇಳಿ. ಲೊಕೇಶನ್.
ಇದು ಎಕ್ಸಾಕ್ಟ್ ಲೊಕೇಶನ್ ಇಡಗುಂಜಿ ಕ್ರಾಸಿಂದ ನಿಯರ್ 3 ಕಿಲೋಮೀಟ್ರ್ ಈ ಕಡೆ ಹೊನ್ನಾವರ ಕಡೆ.
ಹಾಂ. ಹ್ಞೂ.
ಹೊನ್ನಾವರದಿಂದ ಒಂದು ಕಾಸರಗೋಡು ಮಂಗಳೂರು ಹೋಗಲ್ಲ 9 ಕಿಲೋಮೀಟ್ರ್ ಮಧ್ಯ ಸೆಂಟ್ರಲ್ ಪ್ಲೇಸ್, ಗುಣವಂತೇಶ್ವರ ದೇವಸ್ಥಾನದ ಅಪೋಸಿಟ್ ಡೆಡ್.
ಹಾಂ, ಆಪೋಸಿಟ್. ಹೊನ್ನಾವರದ ಸಮೀಪ ಗುಣವಂತೆಯ ಬಳಿ ಇದ್ದೇನೆ. ಇಲ್ಲಿ ಒಂದು ಹೋಟೆಲ್ನ ಹೆಸರು ಮರಿಭಟ್ರ ಹೋಟೆಲ್. ಮರಿಭಟ್ರ ಹೋಟೆಲ್ನ ಒಳಗಡೆ ಇದ್ದೇನೆ. ಈ ಹೋಟೆಲ್ನಲ್ಲಿ ಭಾಳ ವಿಶೇಷ ಇದೆ. ವಿಶೇಷ ಏನಂತಂದರೆ ಬಗೆ ಬಗೆಯ ತಿಂಡಿ ತಿನಿಸು ಇದೆ. ಮತ್ತು ನಿಮಗೆ ಹೊನ್ನಾವರದಿಂದ ಬರುವಾಗ ಈ ಜಾಗ ಸಿಗುತ್ತೆ ನೋಡಿ. ಅನೇಕ ತಿಂಡಿ ಇದೆ, ತಿಂಡಿ ತೀರ್ಥ ಇದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಅದು ಮಾತ್ರ ಅಲ್ಲ, ನಿಮ್ಮ ಮನೆ ಬಳಕೆಗೆ ಬೇಕಾದಂಥ ಅನೇಕ ಮಾವಿನಕಾಯಿಯನ್ನು ಉಪ್ಪಿನಲ್ಲಿ ಹಾಕಿದಂಥ ಮಾವಿನಕಾಯಿಗಳನ್ನು ನೀವು ನೋಡಬಹುದು. ಇದರ ಬಗ್ಗೆ ನಾವು ವಿವರವಾಗಿ ಮತ್ತು ಅವತ್ತು ಕೇಳೋಣ ಏನು ಅಂತೇಳಿ. ಅದು ಮಾತ್ರ ಅಲ್ಲ, ಜೋನಿ ಬೆಲ್ಲದ ಬಾಟಲ್ಗಳನ್ನು ನೋಡಬಹುದು. ಮತ್ತು ಬೇರೆ ಬೇರೆ ಗೃಹ ಬಳಕೆಯ ವಸ್ತುಗಳು ನೋಡಿ. ಶುಂಠಿ ಚಾಟ್, ಉದ್ದಿನ ವಡೆ, ಏನಿದು ಹಪ್ಪಳಗಳು, ಬಗೆ ಬಗೆಯ ಹಪ್ಪಳಗಳಿದೆ. ಬಾಳೆಕಾಯಿ ಹಪ್ಪಳ, ಮಜ್ಜಿಗೆ ಮೆಣಸು, ನೋಡಿ, ಇದು ಅಪ್ಪೆಮಿಡಿ ಇದೆ ಇಲ್ಲಿ.
ಹೌದು, ಅಪ್ಪೆ ಮಿಡಿ.
ಇದೇನು ಇದು ಸ್ಪೆಷಲ್ ಏನು?
ಇದು ತಂಬಳಿ ಮಾಡುಲೆ, ನಮ್ಮ ಹವ್ಯಕರಲ್ಲಿ ಸ್ಪೆಷಲ್ ತಂಬಳಿ ಊಟ ಬೇಕಂತು.
ಹ್ಞೂ
ಅವಾಗ ತಂಬಳಿ ಮಾಡುಲೆ, ಚಟ್ನಿ ಮಾಡುಲೆ, ಮತ್ತು ಆಲ್ರೆಡಿ ಉಪ್ಪಿನಕಾಯಿ ಮಾಡುದೆ.
ಹ್ಞೂ
ಉಪ್ಪಿನಕಾಯಿ ಎಲ್ಲ ಬಾಯಲ್ಲಿ ನೀರು ಬಪ್ಪಂಥ ವೆರೈಟಿ ಇದು ಉಪ್ಪಿನಕಾಯಿಗೆ.
ಹ್ಞೂ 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 ಹ್ಞೂ
ಅಪ್ಪೆ ಮಿಡಿ ಅಂದರೆ ಸ್ಪೆಷಲ್ ಅದು. ಇದರ ಉಪ್ಪಿನಕಾಯಿ ಭಾಳ ಒಳ್ಳೆಯದು. ಇದು ಕೊಸ್ಗಾಯಿ ಹೇಳಿ ಬೂತ್ ಗೊಜ್ಜು ಮಾಡ್ತಾರೆ ಹಳ್ಳಿ ಕಡೆ.
ಏನು ಬೂದು ಗೊಜ್ಜು.
ಬೂತ್ ಗೊಜ್ಜು ಹೇಳಿ, ಬೂತ್ ಗೊಜ್ಜು, ಮೊಸರು ಗೊಜ್ಜು ಹೀಗೆ ಮಾಡ್ತಾರೆ.
ಹಾಂ, ಅದಕ್ಕೆ ಇದು
ಅದು ಸ್ಪೆಷಲ್, ಬೇಯಿಸೋದು, ಬಾಯ್ಲ್ಡ್ ಇದು.
ಬೇಯಿಸಿದಲ್ಲ,
ಹೌದು, ಬೇಯಿಸೋದು. ಸಾಲ್ಟ್ ವಾಟ್ರಲ್ಲಿ ಇತ್ತು, ನೀವು ಎಷ್ಟು ಬೇಕೋ ಅಷ್ಟು ತಕ್ಕೊ ಮಾಡಿದ್ರೆ ಆಗ್ತದೆ.
ವರ್ಷ ಇಡೀ ಸಿಗ್ತದಲ್ಲ, ಸೀಸನಲ್ಲಿ ಮಾತ್ರ
ಇಲ್ಲ, ವರ್ಷ ಇಡೀ ಇತ್ತು, ವರ್ಷ ಇಡೀ ಇತ್ತು. ಅಷ್ಟು ಸ್ಟಾಕ್ ಮಾಡ್ತಾನೆ ಅವರೆಲ್ಲ.
ಮಾಡ್ತಾರೆ.
ಹೌದು,
ಈ ಹಸಿ ಮಾವಿನಕಾಯಿಯನ್ನು ಉಪ್ಪು ನೀರಲ್ಲಿ ಹಾಕಿರಲ್ಲ, ಏನಿದೆ ವಿಶೇಷ ಹೇಳಿ ಏನು?
ಬಾಯ್ಲ್ಡ್ ಬೇಯಿಸಿದ್ದು. ಇದು ಬಾಯ್ಲ್ಡ್ ಮಾವಿನಕಾಯಿ ಬೇಯಿಸಿದ್ದು ಉಪ್ಪು ನೀರಲ್ಲಿ ಮಾವಿನಕಾಯಿ ಚಟ್ನಿ ಮಾಡಲಿಕ್ಕೆ ಅದಕ್ಕೆ ಒಳ್ಳೆಯದಾಗ್ತು.
ಹ್ಞೂ ಹ್ಞೂ
ಇದು ಮಾವಿನ ಉಪ್ಪಲ್ಲಿ ಹಾಕಿದ ಮಾವಿನ ಮಿಡಿ ಇದು.
ಇದು ಯಾವ ಯಾವ ತಳಿ?
ಹಾಂ, ಜೀರಿಗೆ ಮಿಡಿ.
ಜೀರಿಗೆ ಮಿಡಿಯಾ? ಹ್ಞೂ ಅಪ್ಪೆ ಮಿಡಿ.
ಹಾಂ, ಜೀರಿಗೆ ಮಿಡಿ ಇದು, ಅಪ್ಪೆ ಮಿಡಿ ಇದ್ದು, ಮಾವಿನಕಾಯಿ ಹೋಳಿದ್ದು, ಇದು ಬೆಲ್ಲ ಇದ್ದು, ಊರು ಬೆಲ್ಲ, ಹಳೆ ಮನೆ ಪ್ಯೂರ್ ಬೆಲ್ಲ,
ಹ್ಞೂ ಹ್ಞೂ ಹಾಂ, ಆಲಮನೆ ಪ್ಯೂರ್ ಬೆಲ್ಲ ಯಾವಾಗಲೂ ಸಿಗ್ತದಾ?
ಆರೆ ಮನೆ ಯಾವಾಗೂ ಸಿಕ್ತು.
ಮತ್ತು ಬೇರೆ ಏನು ಐಟಮು ವಿಶೇಷ ಇದೆ?
ಬೇರೆ ಉಪ್ಪಿನಕಾಯಿ ಇದ್ದೆಲ್ಲ ಹೋಮ್ ಮೇಡು, ಸಾಂಬಾರು ಪೌಡ್ರು, ಹಲಸಿನಕಾಯಿ ಹಪ್ಪಳ, ಉದ್ದಿನ ಹಪ್ಪಳ, ಸಂಡಿಗೆ ಮೆಣಸು, ಹಾಗಲಕಾಯಿ ಸಂಡಿಗೆ, ಈಗ ಎಲ್ಲ ಹೋಮ್ ಮೇಡ್ ಐಟಮ್ಗಳೇ ಸಿಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಯಾವುದು ಬೇಕ್ರಿ ಐಟಮ್ಗಳೇ ಆಗಲಿ, ಕೆಮಿಕಲ್ ಮಿಕ್ಸಿದ ಐಟಮ್ ಯಾವುದೂ ಇರ್ತಿಲ್ಲ.
ಯಾವಾಗಲೂ ಸಿಗ್ತದೆ? ಇರ್ತಿಲ್ಲ, ಎಲ್ಲ ಪ್ಯೂರ್ಲಿ home made.
ಇಲ್ಲ, ಎಲ್ಲ purely home made.
ಹ್ಞೂ
Rate ಸ್ವಲ್ಪ ಕಾಸ್ಟ್ಲಿ ಅನಿಸ್ರು ಪ್ಯೂರ್ ಹೋಮ್ ಮೇಡು, ಹೆಲ್ದಿ ಐಟಮ್.
ಹಾಂ, ಈ ಹೋಟೆಲ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ತೆರೆದು?
ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7:30ವರೆಗೆ ಇತ್ತು.
ಹ್ಞೂ
ಮಧ್ಯಾಹ್ನ 1 ಗಂಟೆಯಿಂದ 4 ಗಂಟೆವರೆಗೆ ದೋಸೆ ಇರ್ತಿಲ್ಲ, ಊಟ ಇತ್ತು.
ಹ್ಞೂ
ಊಟದಲ್ಲಿ ಅನ್ನ, ಸಾಂಬಾರು, ತಂಬಳಿ, ಮಲ್ಲೆ ಹೇಗೆ ಊಟ ಮಾಡ್ತಾರೆ ಹಾಗೆ ಪ್ಯೂರ್ ವೆಜ್ ಊಟ, ಚಪಾತಿ ಊಟ, ಪುರಿ ಊಟ, ರೊಟ್ಟಿ ಊಟ, ರೈಸ್ ಊಟ, ಈ 4 ಥರದ ಊಟ ಇತ್ತು.
ಹ್ಞೂ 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 ಊಟ ಆಯ್ತವ್ರ ಹೋಟೆಲ್ ತೆರೆದು ಆಯ್ತವ್ರ ರಜಾ ಇದೆ ದಿವಸ?
ಹಾಂ, ಇಲ್ಲ ಇಲ್ಲ, ವಾರದಲ್ಲಿ ಯಾವುದೇ ದಿವಸ ರಜೆ ಇರ್ತಿಲ್ಲ.
ಹಾಂ ಹಾಂ.
ಹಾಂ, ರಜೆ ಇರ್ತಿಲ್ಲ.
ಮತ್ತು ಈ ಬೋರ್ಡ್ಗಳಲ್ಲಂತ ವಿಶೇಷ?
ಬೋರ್ಡ್ ಅಂತೂ ನಾವು ಅನುಭವಿಸ್ಕೊ ಬರ್ದದ್ದು ಜನರಿಗೆ ಸ್ವಲ್ಪ ಅಷ್ಟೇ ಬಿಟ್ಟು ಮತ್ತು ವಿಶೇಷ ಎಂಥದ್ದು ಇಲ್ಲ ಅದರಲ್ಲಿ.
ಹ್ಞೂ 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 ಅಂದರೆ
ನಾವು ಅನುಭವಿಸ್ಕೊ ಬರ್ದ ಇರೋದು ಅಷ್ಟೇ, ವಿಶೇಷ ಎಂಥದ್ದು ಇಲ್ಲ. ಈ ಟೈಪ್ ಉಪ್ಪಿನಕಾಯಿ ಎಲ್ಲ ಸಿಕ್ತು, ಸ್ಪೆಷಲ್ ಅಪ್ಪೆ ಮಿಡಿ ಇದು ಈ ಟೈಪ್ ಇದು.
ಅಪ್ಪೆ ಮಡಿ. ಹಾಂ, ಇದು ಅಪ್ಪೆ ಮಡಿ ಹೇಗಿದೆ ರೇಟು?
ಅದು 340 ರೂಪಾಯಿ ಇತ್ತು ಅರ್ಧ ಕೆಜಿ. ಈಗ
ಅರ್ಧ ಕೆ ಜಿಗೆ 340 ರೂಪಾಯಿ. ಮತ್ತು ಬೇರೆ ಯಾವುದಿದ್ದು ವಿಶೇಷ ಐಟಮ್?
ವಿಶೇಷ ನಾವು ಇದು ಹಲಸಿನಕಾಯಿ ಹಪ್ಪಳ, ಬಾಳೆಕಾಯಿ ಹಪ್ಪಳ, ಮಜ್ಜಿಗೆ ಗೋಕರ್ಣ ಹಿಂಗ್ ಮೆಣಸು ಸ್ಪೆಷಲ್.
ಹ್ಞೂ ಹ್ಞೂ
ಇದು ನಿಮಗೆ ಎಲ್ಲೂ ಮಾರ್ಕೆಟ್ ಸಿಗ್ತಿಲ್ಲ ಗೋಕರ್ಣ ಮೆಣಸು ಸ್ಪೆಷಲ್, ಮಜ್ಜಿಗೆ ಮೆಣಸು.
ಇದು ಯಾವುದು ಇದು? ಹಾಂ, ಗೋಕರ್ಣ ಮೆಣಸಿಂದು ಇದು. ಹ್ಞೂ ಹ್ಞೂ ಹ್ಞೂ
ಇದು ಹಲಸಿನ ಹಾಗಲಕಾಯಿ ಸಂಡಿಗೆ, ಇದು ಮಸಾಲ ತುಂಬದ ಮೆಣಸು, ಈಗ ಎಲ್ಲ ಐಟಮ್ಗಳು ಸಿಗ್ತದೆ.
ಹಾಗಲಕಾಯಿ. ಹ್ಞೂ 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 ಜೋಳದ ರೊಟ್ಟಿ.
ಹಾಂ, ರೊಟ್ಟಿ ಊಟಕ್ಕೆ ಪಾರ್ಸೆಲ್ ಸಿಗ್ತದೆ.
ಓ, ಸರಿ ಬರ್ತದೆ.
ಕೊಳಲೆ ಇತ್ತು ಈ ಟೈಪು, ಕೊಬ್ಬರಿ ಎಣ್ಣೆ ಇತ್ತು ಊರು.
ಹ್ಞೂ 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 ಹ್ಞೂ
ಈ ಟೈಪ್ ಹಲಸಿನಕಾಯಿ ಚಿಪ್ಸು, ಮನೋಹರ, ಹತ್ರಾಸ, ಈಗ ಎಲ್ಲ ಐಟಮ್ ಮನೆ ಮಾಡುವಂಥ ಐಟಮ್ ಹಳೆ ಕಾಲದ.
ಹ್ಞೂ ನಿಮ್ಮ ಹೆಸರೇನು?
ನನ್ನ ಹೆಸರು ಶ್ರೀಪಾದ ಹೇಳಿ, ಅವರು ಮರಿ ಭಟ್ಗಳು.
ಅವರು ಮರಿಭಟ್ರು ಅಂತ ಹೇಳಿದ್ರೆ ಅವರು.
ಹಾಂ.
ಸರಿ. ಮರಿಭಟ್ರ ಹೋಟೆಲ್ನಲ್ಲಿ ಬಗೆ ಬಗೆಯ ತಿಂಡಿಗಳನ್ನು, ತಿಂಡಿ ತೀರ್ಥಗಳನ್ನು ಇಲ್ಲಿ ಸಿಗ್ತದೆ. ಜೊತೆಗೆ ವಿಶೇಷವಾದಂಥ ಭಾಳ ಕುತೂಹಲಕಾರಿ ಫ್ರೀ ಉಚಿತ ಸಲಹೆಗಳನ್ನು ಅವ್ರು ಕೊಟ್ಟಿದ್ದಾರೆ. ಸರ್, ಇದೇನಿದು ಉಚಿತ ಸಲಹೆ?
ಅದೇ ಜನರಿಗೆ ಶಿಸ್ತು ಮತ್ತು ಸಹನೆ ತಾಳ್ಮೆಯನ್ನು ಕಲಿಸಬೇಕು ಅನ್ನೋದೇ ನಮ್ಮ ಉದ್ದೇಶ. ತಿಂಡಿ ಊಟ ತಿಂಡಿ ಎಲ್ಲ ತಾಳ್ಮೆಯಿಂದ ಶಿಸ್ತಿನಿಂದ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಹೇಗಾರು ಕೂತ್ಕೊಂಡು ತಿಂಡಿ ಹೇಗಾರು ಮಾಡೋದಲ್ಲ, ಅದು ಜನರು ತಿಳ್ಕೊಳ್ಳಿ, ಅದರಿಂದ ಇರಲಿ ಅಂತ ಹೇಳೋದು ನಮ್ಮ ಭಾವನೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದೇನು ಕಂಡೀಷನಿಗೆ ಕ್ರಮಕ್ಕೆ ಅಲ್ಲ, ಒಳ್ಳೇದು ಇದಾಗಲಿ ಅಂತೇಳಿ
ಹ್ಞೂ ಹ್ಞೂ ಆ ಊಟ ತಿಂಡಿ ಮಾಡುವಾಗ ಆರಾಮದಲ್ಲಿ ಸಮಾಧಾನದಲ್ಲಿ
ಆರಾಮದಲ್ಲಿ ಸಮಾಧಾನದಲ್ಲಿ ಒಳ್ಳೆ ರೀತಿಯಿಂದ ಕೂತ್ಕೊಳ್ಬೇಕು.
ಕೂತ್ಕೊಳ್ಬೇಕು.
ಊಟಕ್ಕೆ ತಿಂಡಿಗೆ ಹೇಗಾದರೂ ಕೂತ್ಕೊಳ್ಳೋದು, ಹೇಗಾದರೂ ಮಾಡುವುದಲ್ಲ.
ಹಾಂ ಹಾಂ ಹಾಂ
ನಾವು ಊಟ ತಿಂಡಿ ಮಾಡೋದೇ ನಮ್ಮ ಜೀವ ಆರೋಗ್ಯಕ್ಕೋಸ್ಕರ. ಅದನ್ನು ಆರಾಮದಿಂದ ಮಾಡಿ ಅಂತ ಹೇಳೋದು.
ಆರೋಗ್ಯ. ಸೊ ಅಲ್ಲಿ ಅವರು ಹಾಕಿದ್ದಾರೆ ಬೋರ್ಡು, ಉಚಿತ ಸಲಹೆ ಅಂತ, ಫ್ರೀ ಅಂತೇಳಿ. ಏನಂತ ಏನೊಂದು ಒತ್ತಡದ ಸಲಹೆಗಳಲ್ಲ, ಬಂದ ಗಿರಾಕಿಗಳಿಗೆ ಒಂದು ಸನ್ಮನಸ್ಸಿನ ಒಂದು ಸಂದೇಶ ಅವರ ಈ ಉಚಿತ ಸಲಹೆಗಳನ್ನು ನಾವು ಕಾಣ್ಬೋದು. ಉಚಿತ ಸಲಹೆಗಳನ್ನು ಒಂದೊಂದೇ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಉಚಿತ ಸಲಹೆ ನೋಡಿ, ಮೊಬೈಲ್ ಸಂಭಾಷಣೆ ಬಿಟ್ಟು ನಿಮಗೆ ಬೇಕಾದ ತಿಂಡಿಯನ್ನು ತಿಳಿಸಿ. ಅಂದರೆ ಊಟ ತಿಂಡಿ ಮಾಡುವಾಗ ಆರಾಮದಲ್ಲಿ ಮನಸ್ಸು ತೃಪ್ತಿಯಿಂದ ತಿನ್ನಬೇಕು ಅಂತ ಹೇಳುವ ಉದ್ದೇಶ. Please leave your mobile conversation and order your desired food. ಅದರ ಕೆಳಗಡೆ ನೋಡಿ, ದಯವಿಟ್ಟು ಮೊಬೈಲನ್ನು ಟೇಬಲ್ ಮೇಲೆ ಇಡಬೇಡಿ. ಬಹುಶಃ ಈ ತಿನ್ನುವ ಒಂದು ತುರ್ತು ಅವಶ್ಯಕತೆಯಲ್ಲಿ ಮೊಬೈಲ್ ಬಿಟ್ಟು ಹೋಗುವಂಥ ಪ್ರಸಂಗ ಬರ್ಬೋದು ಅಂತ ಹೇಳೋದನ್ನು ನೆನಪಿಸ್ತಾರೆ. ಯಾವುದೇ ತಿಂಡಿ ಟೇಬಲ್ ಮೇಲೆ ತಯಾರಾಗಿ ಬಂದ ಮೇಲೆ ವಾಪಸ್ ತೆಗೆದುಕೊಳ್ಳೋದಿಲ್ಲ. Once the order brought to the table will not be taken back. ಯಾವುದೇ ತಿಂಡಿ ಹೇಳುವ ಮೊದಲು ಒಂದು ಅಥವಾ ಫುಲ್ ಪ್ಲೇಟನ್ನು ಸರಿಯಾಗಿ ತಿಳಿಸಿ. ಅರ್ಧಂಬರ್ಧ ವಿವರಗಳನ್ನು ನೀಡಿ ಆರ್ಡ್ರ್ ಮಾಡಿದರೆ ಏನೋ ಸ್ವಲ್ಪ ತೊಂದರೆ ಆಗ್ಬೋದು ಅಂತ ಹೇಳೋ ದೃಷ್ಟಿಯಿಂದ ಆರಾಮದಲ್ಲಿ ಕರೆಕ್ಟಾಗಿ ತುಂಬ ಕ್ಲಿಯರಾಗಿ ಹೇಳಿ ಅಂತ ಹೇಳೋದನ್ನು ಹೇಳಿದ್ದಾರೆ. ನೋಡಿ, ದಯವಿಟ್ಟು ಮೊಬೈಲನ್ನು ಕಡಿಮೆ ಶಬ್ದದಲ್ಲಿ ಬಳಸಿ. ತಿಂಡಿ ಊಟಕ್ಕೆ ಬಿಟ್ಟು ಸಂಭಾಷಣೆಗೆ ಅವಕಾಶವಿರುವುದಿಲ್ಲ. ಟೇಬಲ್ಗೆ ಕೊಟ್ಟ ತಿಂಡಿಯನ್ನು ನಾವು ಪಾರ್ಸಲ್ ಮಾಡಿ ಕೊಡುವುದಿಲ್ಲ. ಹೋಟೆಲಲ್ಲಿ ಹೊರಗಿನ ತಿಂಡಿ ಪದಾರ್ಥಗಳಿಗೆ ಅವಕಾಶವಿರುವುದಿಲ್ಲ. ಮತ್ತು ಇದು ನಿಮಗೆ ಮಾಮೂಲಿ ಎಲ್ಲ ಹೋಟೆಲ್ನಲ್ಲಿ ಇರುವಂಥ ಆ ಬೋರ್ಡ್ಗಳನ್ನು ಹಾಕಿದ್ದಾರೆ. ಸೊ ವಿಶೇಷವಾಗಿ ಒಂದು ಗ್ರಾಹಕರನ್ನು ಸೆಳೆದಿಟ್ಟುಕೊಳ್ಳುವಲ್ಲಿ ಈ ಬೋರ್ಡ್ಗಳು ನಮ್ಮ ಗಮನ ಸೆಳೆಯುತ್ತದೆ.